ಹಿಂದಿನ ಸಂಚಿಕೆಯಲ್ಲಿ ಗಂಡ ಹೆಂಡರಿಬ್ಬರೇ ರಾಮನಿಗಾಗಿ ಕಾದು ಕುಳಿತ ಶಬರಿಯಂತೆ ಬಾರದ ಮಗನೊಬ್ಬನ ಸಲುವಾಗಿ ತಪಿಸುತ್ತಿರುವರೆಂಬುದು ಅವರ ಮಾತಿನಿಂದ ತೋರುತ್ತಿತ್ತು. ಆದರೆ ಮುಪ್ಪಿನ ಹಿರಿಯರನ್ನು ಇಂಥ ಧ್ಯಾನದಲ್ಲಿ ಕೆಡವಿ ಕಣ್ಮರೆಯಾದ ಆ ಮಗನಾದರೂ ಎಂತವನಿರಬೇಡ? ಅವನು ದುಶ್ಶೀಲನೇ, ನಿರ್ದಯನೇ, ವ್ಯಸನಿಯೇ? ಹೀಗೆ ನನ್ನ ಅನುಮಾನಗಳು ಒಂದನ್ನೊಂದು ಹಿಂಬಾಲಿಸುವಂತಾಯಿತು. ಆದರೆ ಅವರೇ ಮನಸ್ಸಿನಿಂದ ಮರೆಯಿಸಲು ಯತ್ನಿಸುತ್ತಿದ್ದ ಆ ವಿಚಾರವನ್ನು ನಾನು ಅವರ ನೆನಪಿಗೆ ತಂದುಕೊಟ್ಟು ನನ್ನ ಸುದ್ದಿಯ ಹಸಿವನ್ನು ಹಿಂಗಿಸಿಕೊಳ್ಳಬೇಕೇ? ಅದು ಒಪ್ಪಿದ ರೀತಿ ಎನಿಸಲಿಲ್ಲ. ಬೇಡವೆಂದರೂ ನನಗೆ ನಿದ್ರೆ ಬರಲೊಲ್ಲದು. ನನ್ನ ಶೀಲವೇ ಅಂತಹದು. ನಿದ್ರೆ ಮಾಡುವುದರಲ್ಲಿ ನಾನು ನಿಸ್ಸೀಮನಾದರೂ ಒಮ್ಮೆ ಒಂದು ಯೋಚನೆ ಬೆನ್ನು ಹತ್ತಿತೆಂದರೆ ನಾನು ಅದರ ಬೆನ್ನು ಹತ್ತಿ ಕೊನೆಗೆ ತನ್ನ ಬಾಲದ ಮೇಲಿನ ನೊಣ ಕಚ್ಚುವ ನಾಯಿಯಂತಾಗುವುದು ನನ್ನ ಹಣೆ ಬರಹವಾಗಿತ್ತು. ಇಂತಹ ಸ್ಥಿತಿಯಲ್ಲಿ ಸುಮ್ಮನೆ ಕುಳಿತಿರಲಾರದೆ ಮಾತಿಗೊಂದು ನೆಪ ಸಿಕ್ಕಿದರೆ ಗೋಪಾಲಯ್ಯನವರನ್ನು ಕೇಳಿಯೇ ಬಿಡಬಹುದಲ್ಲ ಎಂದು ಹಂಬಲಿಸುತ್ತಿದ್ದೆ. ಶಂಕರಮ್ಮ ಒಳಗಿಂದ ಏನೇನೋ ಹಾಡನ್ನು ಹಾಡುತ್ತಾ ತನ್ನ ಕೆಲಸ ನಡೆಸುತ್ತಿದ್ದಳು. ಕೊನೆಗೆ ಉಸ್ಸಮ್ಮ ಎಂದು ಉಸಿರುಗರೆದುದೂ ಕೇಳಿಸಿತು. ಇದು ಅವಳ ಕೆಲಸ ಮುಕ್ತಾಯವಾದ ಸಂಕೇತವಾಗಿದ್ದಿರಬೇಕು. ಅವಳೂ ಹೊರಕ್ಕೆ ಬಂದಳು. ಗಂಡನ ಬಳಿಗೆ ಬಂದು ಅವರ ತಲೆದಿಂಬಿನ ಬಳಿ ಕೈಯಾಡಿಸಿದಳು. ನಸ್ಯವನ್ನು ಹುಡುಕಿದಿರಬೇಕು. ಅದನ್ನು ಸೇವಿಸಿದ ಸದ್ದು ಕೇಳಿಸಿತು. ಅಲ್ಲಿಂದ ಅವರಿಗೆ ಯಾವ ಊರು, ಎಲ್ಲಿಗೆ ಬಂದದ್ದಂತೆ, ಏನು ಕೆಲಸ, ನಡೆದು ನಡೆದು ಎಷ್ಟು ಆಯಾಸವಾಗಿತ್ತೋ ಏನೋ ಎಂದು ಒಮ್ಮೆಗೇ ನಾಲ್ಕಾರು ಪ್ರಶ್ನೆಗಳನ್ನು ಕೇಳಿದಳು. ಗೋಪಾಲಯ್ಯನವರಿಗೂ ಎಚ್ಚರವಿದ್ದಿತ್ತು. ಅವರೂ ಮೆಲ್ಲಗೆ ಒಳದನಿಯಿಂದ, ಸ್ವಲ್ಪ ಮೆಲ್ಲಗೆ ಮಾತಾಡು, ಅವರಿಗೆ ನಿದ್ರೆ ಬಂದಿದೆ, ಎಚ್ಚರವಾಗಬಾರದಲ್ಲ ಎಂದು ಹೆಂಡತಿಯು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಸಲ್ಲಿಸುತ್ತಾ ಹೋದರು. ಯಾರೋ ಬ್ರಾಹ್ಮಣರಂತೆ, ಊರು ಪುತ್ತೂರಂತೆ, ಸುಬ್ರಹ್ಮಣ್ಯಕ್ಕೆ ಏನೋ ಕೆಲಸದ ಮೇಲೆ ಹೋಗಿದ್ದರಂತೆ. ಹಿಂದಿರುಗುವಾಗ ಗೊತ್ತಿಲ್ಲದೆ ಪಂಜದ ರಸ್ತೆ ಹಿಡಿಯುವ ಬದಲು ಗುತ್ತಿಗಾರು ರಸ್ತೆ ಹಿಡಿದರಂತೆ. ತುಂಬ ಸುತ್ತಿ ಸುತ್ತಿ ದಣಿದ ಹಾಗಿದೆ.
ಹಾಗಾಗಿ ನಾನು ಹೆಚ್ಚಿಗೆ ಅವರನ್ನು ಮಾತನಾಡಿಸಲು ಹೋಗಲಿಲ್ಲ. ಈಗೀಗ ನಮ್ಮ ಹಳ್ಳಿಗೆ ಆಗಲಿ ನಮ್ಮ ಮನೆಗೆ ಆಗಲಿ ಹೆಚ್ಚಾಗಿ ಪರವೂರಿನವರು ಬರುವುದು ಕಡಿಮೆಯಲ್ಲವೇ? ಹೌದು, ಯಾರು ಬರಬೇಕು? ಇದೇನು ರಾಜಮಾರ್ಗವೇ? ಹಿಂದಿನ ದಿನಗಳಲ್ಲಾದರೆ ಗಾಡಿ ಹಾದಿ ಕಾಲುದಾರಿ ಎಂದು ಜನರು ಅಲ್ಲಲ್ಲಿ ನಿಂತು ಹಳ್ಳಿಯ ಹಾದಿಯನ್ನು ಹಿಡಿದು ಹೋಗುವಾಗ ಒಬ್ಬರಲ್ಲ ಒಬ್ಬರು ಮನೆಗೆ ಬರುತ್ತಿದ್ದರು. ಈಗ ಯಾರು ಹಾಗೆ ತಿರುಗಾಡುವವರು? ಏನಿಲ್ಲವಾದರೆ ಸೈಕಲ್ಲು ಮೆಟ್ಟಿಕೊಂಡು ಕ್ಷಣಕ್ಕೆ ಮುಂದಕ್ಕೆ ಹೋಗಿಬಿಡುತ್ತಾರೆ. ಅದೆಲ್ಲ ಯಾಕೆ? ಕಳೆದ ವರ್ಷ ಊರಿಗೆ ಬಂದ ಕೆಲಸದ ಆಳುಗಳು ಈ ವರ್ಷ ಬರುವುದು ಕಷ್ಟ. ಈ ವರ್ಷ ಬಂದವರು ಮುಂದೆಗೆ ಬರುತ್ತಾರೆಂಬ ಧೈರ್ಯವಿಲ್ಲ. ಈ ಜ್ವರದ ಕೊಂಪೆಗೆ ಮರುಳಾಗಿ ಯಾರು ಬರಬೇಕು ಹೇಳು? ಯಾರು ಬರುವುದಾದರೂ ಇವರ ಹಾಗೆ ಹಾದಿ ತಪ್ಪಿ ಬರಬೇಕೇ ಹೊರತು ಅದು ನಮ್ಮ ಕೆಳಬೈಲಿನ ಸಂದಿಗೆ ಬರಬೇಕಾದರೆ ಕಾಟು ಮೂಲೆಯಿಂದ ನಾರಾಯಣ ಆಳುಗಳು, ಇಲ್ಲವಾದರೆ ಹೊಗೆ ಸೊಪ್ಪಿನ ತುಂಡಿಗಾಗಿ ನಮ್ಮ ದೇರಣ್ಣ, ಇಷ್ಟೇ ಮಂದಿ. ಒಮ್ಮೆ ಗಂಡಸರ ಜಾತಿಯಾದರೂ ಅಪ್ಪಿತಪ್ಪಿ ಬರುವುದುಂಟು. ಆದರೆ ಮಾತ್ರ ಹೆಂಗಸರ ಹುಳು ಒಂದೇ ಒಂದು ಸುಳಿಯುವ ಹಾಗಿಲ್ಲ. ಅವರ ಮಾತಿನೊಡನೆ ನನ್ನ ಧ್ವನಿಯನ್ನು ಸೇರಿಸಲು ಇದು ತಕ್ಕ ವೇಳೆ ಎಂಬುದನ್ನು ಅರಿತು ನಾನು, ನೀವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವರಲ್ಲವೇ ಎಂದು ಕೇಳಿದೆ. ಓ, ನಮ್ಮ ಬಾಯಿಯ ಅಬ್ಬರಕ್ಕೆ ನಿಮಗೆ ಎಚ್ಚರವೂ ಆಗಿಬಿಟ್ಟಿತೇನು? ನೋಡಿದೆಯ ಶಂಕರಿ, ನಿನಗೆ ಬಾಯಿ ಸಣ್ಣದು ಮಾಡು ಅಂದರೆ ನೀನು ಕೇಳಬೇಕೇ? ನಿನ್ನ ಗಂಟಲು ಅಂದರೆ ದೇವರ ಕೋಣೆಯ ಶಂಖ. ತನ್ನ ಮೇಲುಗೊರಳಿಗಾಗಿ ಗಂಡಸ ಸಲ್ಲದ ಬಿರುದನ್ನು ಸ್ಮರಿಸಿ ಆಕೆ ನಕ್ಕಳು. ಹೌದು, ನಾನು ಮಾತನಾಡಿದ್ದು ಸ್ವಲ್ಪ ಗಟ್ಟಿಯಾಯಿತು ಅಲ್ಲವೇ ಎಂದಳು. ಅವರ ಸಮಾಧಾನಕ್ಕೂ ನನ್ನ ಕುತೂಹಲಕ್ಕೂ ಸಮನಾಗುವಂತೆ ನಾನೆಂದೆ, ಏನಾಯಿತೀಗ? ಊಟ ಮಾಡುವ ಮೊದಲೇ ನನ್ನ ನಿದ್ರೆ ಆಗಿ ಹೋಗಿತ್ತು. ಈಗಂತೂ ಕಣ್ಣು ಬಾಡುವುದಿಲ್ಲ. ಅಲ್ಲದೆ ನಿಮ್ಮ ಈ ಊರಿಗೆ ನಾನು ತೀರಾ ಹೊಸಬ. ರಸ್ತೆಯನ್ನು ಬಿಟ್ಟು ಎಷ್ಟು ದೂರದಲ್ಲಿರುವ ಈ ಕಗ್ಗಾಡಿನ ಸಂದಿನಲ್ಲಿ ನೀವೆಲ್ಲ ಮನೆ ಮಾಡಿಕೊಂಡಿರುವುದನ್ನು ನೋಡಿದರೆ ನನಗೆ ಆಶ್ಚರ್ಯವಾಗುತ್ತಿದೆ. ಇಲ್ಲಿ ಹರದಾರಿಗೊಂದು ಒಕ್ಕಲು ಮನೆ ಇದೆಯೋ ಇಲ್ಲವೋ? ಅಲ್ಲಿ ಇಲ್ಲಿ ಹುಲಿಯ ಉಪದ್ರ, ಕಾಡಾನೆಗಳ ಸಂಚಾರ ಇದೆ ಎನ್ನುತ್ತಾರೆ. ಇಂಥಲ್ಲಿ ನಿಮ್ಮ ದಿವಸ ಹೇಗೆ ಕಳೆಯುತ್ತದೆ ಎಂಬ ಯೋಚನೆಯಲ್ಲಿ ನನಗೆ ನಿದ್ರೆಯೂ ಬರಲಿಲ್ಲ. ನಮ್ಮದೇನು ಹುಚ್ಚೆ, ಇಲ್ಲೇ ಇದ್ದು ಇದೇ ನಮಗೆ ರೂಢಿಯಾಗಿದೆ. ಪೇಟೆಯಿಂದ ಬಂದ ನಿಮಗೆ ಇದೊಂದು ವಿಶೇಷವಾಗಿ ಕಾಣಿಸಬಹುದೇ ಹೊರತು.
ಇಲ್ಲಿ ನಿಮಗೆ ಬೇಸರವೂ ಆಗುವುದಿಲ್ಲವೇ? ಬೇಸರ? ಬೇಸರ ಉಂಟು ಎಂದರೆ ಉಂಟು, ಇಲ್ಲ ಎಂದರೆ ಇಲ್ಲ ಎಂದರು ಭಟ್ಟರು. ಅದನ್ನು ತಿದ್ದುಪಡಿ ಮಾಡುವವರಂತೆ ಅವರ ಮಡದಿ ಮೇಲುದನಿಯಿಂದ ನಿರುತ್ಸಾಹವಾಗಿ, ಹಾಗೆ ಬೇಸರವಾಗದೇ ಇರುತ್ತದೆಯೇ, ಮನುಷ್ಯ ಜೀವವಲ್ಲವೇ ಎಂದು ಅರೆ ಕ್ಷಣದ ಬಳಿಕ, ಅಂದರೆ ಅವರು ಗಂಡಸರು, ಅವರಿಗೇನು, ಸೊಂಟಕ್ಕೆ ಕತ್ತಿಯನ್ನು ಸಿಕ್ಕಿಸಿಕೊಂಡು ತೋಟಕ್ಕೆ ನಡೆದಾರು, ಅಲ್ಲಿ ಅಡಿಕೆ ಹೆಕ್ಕಿಯಾರು, ಆಳುಗಳನ್ನು ಕರೆದು ಹಾಗೆ ಮಾಡಿ ಹೀಗೆ ಮಾಡಿ ಎಂದಾರು. ಬೇಸರ ಕಳೆಯಲು ತಾವು ಆಳುಗಳೊಡನೆ ಕಾಡಿಗೆ ಹೋಗಿ ಸೊಪ್ಪನ್ನು ಹೆರೆದಾರು. ಮತ್ತೂ ಹೊತ್ತು ಹೋಗದಿದ್ದರೆ ದೇರಣ್ಣನಲ್ಲಿಗೋ ಕಾಟು ಮೂಲೆಗೋ ಹೋಗಿ ಎಲೆ ಅಡಿಕೆಯ ಹರಿವಾಣು ಬರಿದು ಮಾಡಿಯಾರು. ಮನೆಗೆ ಬಂದು ಮಿಂದು ಗಿಂದು ಜಪ ದೇವರ ಪೂಜೆಯಾಗುವಾಗ ಹೊತ್ತು ತಿರುಗುತ್ತದೆ, ಊಟ ಮಾಡಿಯಾರು. ಮನಸ್ಸು ಬಂದರೆ ಮಲಗಿಕೊಂಡು ಜಾವ ಹೊತ್ತಿಗೆ ಸಮನಾಗಿ ಎದ್ದಾರು. ತಿರುಗಿ ತೋಟಕ್ಕೆ ಹೋದಾರು ಹೋದರು. ಅಷ್ಟರಲ್ಲೇ ಆಗುತ್ತದೆ ಸಾಯಂಕಾಲ. ಹಾಗೆಲ್ಲ ಬೇಸರ ಕಷ್ಟಗಳು ಎಂದರೆ ನನಗೆ, ಒಂಟಿ ಹೆಂಗಸಿಗೆ ಇಬ್ಬರ ಅಡುಗೆಗೆ ಎಷ್ಟು ಹೊತ್ತು ಬೇಕು ಹೇಳಿ? ಅಡುಗೆಯ ಕೆಲಸ ಬಿಟ್ಟರೆ ಬಿಸಿ ನೀರಿನ ಹಂಡೆಗೆ ನೀರೆರೆಯುವುದು, ಅದು ದಂಬೆಯ ನೀರು. ಇನ್ನು ಹಟ್ಟಿಯ ಕೆಲಸ ಇಷ್ಟನ್ನು ನೋಡಿಕೊಂಡರಾಯಿತು. ಅವನ್ನು ಮಾಡಲಿಕ್ಕೂ ಆಳುಗಳಿದ್ದಾರೆ. ದಂಬೆ ನೀರಲ್ಲಿ ಮುಸುರೆ ಪಾತ್ರೆ ಮುಳುಗಿಸಿ ತೊಳೆಯುವುದಾದರೂ ಒಂದು ಸಂಭ್ರಮದ ಕೆಲಸವೇ. ಆಕೆಯು ತನ್ನ ಮುಂದೆ ಒಡ್ಡಿದ ತನ್ನ ಸವಿಸ್ತಾರ ಸಮಯದ ಅವಿಸ್ತಾರ ದಿನಚರ್ಯೆಯನ್ನು ಕೇಳಿ ನನಗೂ ಬೇಸರವಾಯಿತು. ಇಂಥೊಂದು ಊರಲ್ಲಿ ಬಾಯಿ ಬಡಕನಾದ ನನ್ನಂಥವನಿಗೆ ವರ್ಷ ಸಲುವ ಮಾತಂತಿರಲಿ, ತಿಂಗಳೂ ಸಲದು, ವಾರವೂ ಕಳೆಯದು, ದಿನವೂ ಹೋಗದು. ನಾವು ಮಾತನಾಡುತ್ತಾ ಕುಳಿತ ವೇಳೆಯಲ್ಲಿ ನಮ್ಮ ಮಾತುಗಳನ್ನು ಕದ್ದು ಇಣುಕಿ ನೋಡಲೋ ಎಂಬಂತೆ ಅಷ್ಟಮಿಯ ಚಂದ್ರ ಮೆಲ್ಲಗೆ ಅಡಿಕೆ ತೋಟದ ಎಡೆಯಿಂದ ಕಾಣಿಸಿಕೊಂಡನು. ಕಂಗುಗಳ ನೀಳವಾದ ಕಾಂಡಗಳ ಬೆಂಗಡೆಯಿಂದ ಮಿಂಚಿ ಚಾವಡಿಯಲ್ಲಿ ನಮ್ಮ ಮೂವರ ಮೇಲೆ ತಿಂಗಳು ಚೆಲ್ಲಿ ನಕ್ಕಡೊನೆ ನನಗೆ ಗಂಭೀರ ರಹಸ್ಯವೊಂದರ ಅರಿವಾಗುವಷ್ಟು ಆನಂದವಾಯಿತು. ನಾನು ಚಂದ್ರನಿಗೆ ಮೊರೆ ಮಾಡಲು ಗೋಡೆಗೆ ದಿಂಬನ್ನಿರಿಸಿ ಮೂಡಣಕ್ಕೆ ಮುಖ ಮಾಡಿ ಕುಳಿತುಕೊಂಡೆ. ಆಗಿನದು ಎಂಥ ಪ್ರಶಾಂತ ವಾತಾವರಣ! ನಾನು ನವಯುಗದ ಬುದ್ಧನಂತೆ ಬೆಳದಿಂಗಳಿಂದ ಮಾತು ಬೆಪ್ಪುಗಟ್ಟಿ ಚಲನೆ ಹೆಪ್ಪುಗಟ್ಟಿ ಬರದೆ ಕುಳಿತುದನ್ನು ಕಂಡು ಗೋಪಾಲಯ್ಯನವರ ವಿಸ್ಮಿತರಾಗಿ, ಏನು ಕುಳಿತೇ ಬಿಟ್ಟಿರಲ್ಲ ಎಂದರು.
ಯಾಕೋ ನನ್ನ ಕಣ್ಣಿಗೆ ನಿದ್ದೆ ಬರುವಂತಿಲ್ಲ. ನಿಮಗೆ ನಿದ್ರೆ ಬರುವುದಾದರೆ ಹೊರಗೆ ಬಿಡಿ, ನಾನು ಹೀಗೆಯೇ ಬೆಳದಿಂಗಳನ್ನು ಕಾಣುತ್ತಾ ಕುಳಿತಿರುತ್ತೇನೆ. ಕಣ್ಣು ದಣಿದೊಡನೆಯೇ ಮಲಗಿಕೊಳ್ಳುತ್ತೇನೆ. ಹಾಗೋ ನಮ್ಮ ನಿದ್ರೆ ಮಾತೆನ್ನುತ್ತೀರಿ. ನನಗಾದರೂ ಸಮನೆ, ನಮ್ಮ ಶಂಕರಿಗಾದರೂ ಸಮನೆ. ಮಧ್ಯರಾತ್ರಿ ಕಳೆಯುವ ತನಕ ಚೂರೂ ನಿದ್ರೆ ಬರುವುದಿಲ್ಲ. ಮಾತನಾಡಿ ಮಾತನಾಡಿ ಗಂಟಲು ಒಣಗಿದರೂ ಕಣ್ಣು ಬಾಡುವುದಿಲ್ಲ. ಏನೋ ವಯಸ್ಸಾದ ಹಾಗೆ ನಿದ್ರೆ ಕಡಿಮೆ ಎನ್ನುತ್ತಾರೆ, ಅದೂ ನಿಜವಿರಬೇಕು. ಒಟ್ಟಾರೆ ನಮಗೆ ದಿನದಲ್ಲಿ ಜಾವ ಹೊತ್ತಿನ ನಿದ್ರೆ ಉಂಟೋ ಇಲ್ಲವೋ, ಅದರಲ್ಲೂ ಹಗಲು ನಿದ್ರೆ ಮಾಡಿಬಿಟ್ಟರೆ ಇಡೀ ರಾತ್ರಿ ಜಾಗರಣೆಯೆಂದೇ ಲೆಕ್ಕ. ಹಗಲು ಸಮಯವಾದರೂ ಕಳೆಯುತ್ತದೆ. ನಮ್ಮ ಶಂಕರಿ ಎಂದ ಹಾಗೆ ತೋಟದ ಕೆಲಸವಿದೆ. ಬೇಸರವಾದರೆ ಕಾಟು ಮೂಲೆಗೆ ಹೋದರಾಯಿತು. ಕಾಟು ಮೂಲೆ ಎಂದರೆ ಅದು ನಮ್ಮದೇ ಒಂದು ಜಾಗ. ಆದರೆ ನೋಡಿ, ಈ ಇಡೀ ವಠಾರದಲ್ಲಿ ಬೇರೊಂದು ಬ್ರಾಹ್ಮಣರ ಮನೆಯಿಲ್ಲ. ಹಾಗಾಗಿ ನಾನೇ ನಮ್ಮವರ ಒಬ್ಬ ಹುಡುಗನನ್ನು ಅಲ್ಲಿಯ ತೋಟದಲ್ಲಿ ತಂದು ಸ್ಥಾಪನೆ ಮಾಡಿಬಿಟ್ಟಿದ್ದೇನೆ. ಅಲ್ಲಿ ನನಗೆ ಒಂದು ಏಳೆಂಟು ಕಂಡಿ ಅಡಿಕೆಯಾಗುವಷ್ಟು ದೊಡ್ಡ ತೋಟವಿದೆ. ನಮ್ಮ ಕಾಟುಮೂಲೆ ಎಂದರೆ ಇಲ್ಲಿಗೆ ಸಮೀಪ, ಏನೋ ಒಂದು ಗಳಿಗೆಯ ದಾರಿಯೂ ಇಲ್ಲ. ನಾನೇ ಕಡಿಸಿ ಎಡಿಸಿ ನಟ್ಟು ಮಾಡಿದಂಥ ತೋಟವದು. ಯಾವ ಯಾವ ಒಕ್ಕಲುಗಳನ್ನು ತಂದು ಹಾಕಿ ನೋಡಿದೆ, ಬರಕತ್ತಿಗೆ ಬರಲಿಲ್ಲ. ಸಮನಾಗಿ ಗೈಯುವವರಿಲ್ಲದೆ ಕಾಡನ್ನು ಸವರಿ ಮಾಡಿದ ತೋಟವೆಲ್ಲ ತಿರುಗಿ ಕಾಡಿನ ಬಾಯಿಗೆ ಬೀಳುವ ಹಾಗಾಯಿತು. ಒಂದು ಸಾರಿ ಆನೆಗಳ ಹಿಂಡು ಬಂದು ನುಗ್ಗಿಬಿಟ್ಟರೆ ನಾವು ವರ್ಷ ವರ್ಷ ಸುರಿಸಿದ ಬೆವರು ನಿಮಿಷದಲ್ಲಿ ದಂಡವಾಗುತ್ತದೆ. ಹೀಗೆಂದು ನಮ್ಮದೇ ಒಂದು ಜನ ಬೇಕು ಎಂದು ಯೋಚಿಸಿ ನಮ್ಮ ನಾರಾಯಣನನ್ನು ಅಲ್ಲಿ ತಂದು ಹಾಕಿದೆ. ನಾರಾಯಣ ಎಂದರೆ ಎಲ್ಲಿಯವರು? ನಿಮಗೇನಾದರೂ ಸಂಬಂಧವೇ? ಸಂಬಂಧವಲ್ಲ, ಮತ್ತೊಂದು ಅಲ್ಲ, ನಮ್ಮದೇ ಜಾತಿಯವನು ಅಷ್ಟೇ. ಪಾಪ, ಎಲ್ಲೋ ಎಲ್ಲೋ ಗತಿ ಗೋತ್ರವಿಲ್ಲದೆ ಅಲಿಯುತ್ತಿದ್ದ ಮೊದಲಿಗೆ ನಾನೇ ಅವನನ್ನು ಕರೆತಂದು ಅವನಿಗೊಂದು ಲಗ್ನ ಮಾಡಿಸಿದೆ. ಅಲ್ಲಿನ ಮನೆಯಲ್ಲಿದ್ದು ತೋಟ ನೋಡಿಕೊಂಡಿರು ಎಂದು ಬಿಟ್ಟೆ. ನನಗೆ ಪ್ರಾಯ ಸಂದಿರುವಾಗ ನಮ್ಮವರು ಎಂಬವರು ಒಬ್ಬರಾದರೂ ಹತ್ತಿರವಿರಲಿ ಎಂದು ಹಾಗೆ ಮಾಡಬೇಕಾಯಿತು. ಅವನು ಬಂದ ಮೊದಲಿಗೆ ಆ ಕೊಂಪೆಗೆ ಹೆದರಿಕೊಂಡು ನಾಲ್ಕು ದಿನವೂ ಅಲ್ಲಿ ಇರಲಾರೆ ಎಂಬ ಹೆದರಿಕೆ ನನಗಿತ್ತು. ಅಂದರೆ ಅದು ಜ್ವರದ ಮೂಲೆ, ತಿಂಗಳಲ್ಲಿ ಹತ್ತು ದಿನ ಮಲಗಿಕೊಂಡೇ ಇರಬೇಕು. ಆದರೂ ಅವನು ಹಠ ಮಾಡಿ ಇದ್ದು ಬಿಟ್ಟ.
ಈಗ ಅವನಿಗೆ ಅಲ್ಲಿನ ಹವೆಯೂ ಹಿಡಿದಿದೆ. ಅಲ್ಲದೆ ಆತ ತನ್ನ ಊರಿಗೆ ಹೋದರೂ ಗೇಣು ನೆಲ ಎಂಬುದು ಅವನಿಗೆ ಹಿರಿಯರಿಂದ ಬಂದಿದ್ದಿಲ್ಲ. ಹೀಗಾಗಿ ಊರು ಮನೆಯೆಂದು ಹೋಗಿ ಏನು ಮಾಡಬೇಕು? ಅವನೀಗ ಅಲ್ಲಿದ್ದಾನೆ. ಅಲ್ಲದೆ ಚೆನ್ನಾಗಿ ದುಡಿಯುತ್ತಲೂ ಇದ್ದಾನೆ. ನೋಡಿ, ಒಂದು ಸಂಗತಿ ನಿಮಗೆ ಹೇಳುತ್ತೇನೆ. ನಿಮಗೆ ಹೇಗೆ ಅನ್ನಿಸುತ್ತದೆಯೋ ನನ್ನ ಅಭಿಪ್ರಾಯ ಹೇಳುವುದಾದರೆ, ಕಂಗಿನ ತೋಟಕ್ಕೂ ನಮ್ಮಂಥ ಹವ್ಯಕ ಬ್ರಾಹ್ಮಣರಿಗೂ ಜೋಡಿ ಸಮ. ನಮ್ಮ ಕೈಯಲ್ಲಿ ತೋಟ ಊರ್ಜಿತಕ್ಕೆ ಬಂದ ಹಾಗೆ ಇನ್ನು ಯಾವ್ಯಾವ ಜನರಿಂದಲೂ ಅದು ಮೇಲಕ್ಕೆ ಬರಲಾರದು. ಈ ನಮ್ಮ ನಾರಾಯಣ ಬರುವ ಮೊದಲು ಒಬ್ಬಿಬ್ಬರು ಬ್ಯಾರಿಗಳಿಗೆ ಗೇಣಿಗೆ ಕೊಟ್ಟು ನೋಡಿದೆ. ಅವರು ಅಡಿಕೆ ಮರದ ಕುಡಿಯನ್ನು ಕಂಡರೇ ಹೊರತು ಅದರ ಬುಡವನ್ನು ಕಾಣಲಿಲ್ಲ. ಬುಡಕ್ಕೆ ಏಟು ಬಿದ್ದರೆ ಕುಡಿಯಲ್ಲಿ ಫಲ ಉಂಟೆಂದು ಅವರು ತಿಳಿಯಲಾರರು. ಅಲ್ಲದೆ ಗೇಣಿಯಾದರೂ ಮನೆಗೆ ಬರುತ್ತಿತ್ತೇ? ಸಾಕು ಸಾಕಾಯಿತು. ಆದರೆ ನಾರಾಯಣನನ್ನು ತಂದು ಹಾಕಿದ ಮೇಲೆ ಆ ಯೋಚನೆ ನನಗಿಲ್ಲ. ತೋಟವನ್ನು ಸಾಬೀತಾಗಿ ಇರಿಸಿಕೊಂಡಿದ್ದಾನೆ. ಅಲ್ಲದೆ ನಮ್ಮಿಂದ ತನಗೊಂದು ಜೀವನವಾಯಿತು ಎಂಬ ಹಂಗೂ ಇದೆ ಮನಸ್ಸಿನಲ್ಲಿ. ಗೋಪಾಲಯ್ಯನ ಮಾತಿಗೆ ಸೆರಗು ತೊಡಗಿದುದು ಬೇಸರದ ವಿಚಾರದಿಂದ. ಅದು ಕ್ರಮೇಣ ಪರಿಣಮಿಸಿದುದು ನಾರಾಯಣನ ವಿಚಾರವನ್ನು ಹೇಳುವುದರಲ್ಲಿ. ನಡುವೆ ಶಂಕರಮ್ಮ ಬಾಯಿ ಹಾಕದೆ ಹೋಗಿದ್ದರೆ ಇನ್ನು ಅದು ಎಲ್ಲೆಲ್ಲಿಗೆ ಹೋಗುವುದಿತ್ತೋ? ಮುಂದೆ ನಾನಾಗಿ ಅವರನ್ನು ಪ್ರಶ್ನಿಸಿ ವಿಷಯಾಂತರಕ್ಕೆ ಎಡೆ ಮಾಡುವುದರ ಬದಲು ಅವರು ತಾವಾಗಿ ನುಡಿಯುತ್ತಿದ್ದ ಮಾತುಗಳನ್ನು ಕೇಳತೊಡಗಿದೆ. ನಮ್ಮ ಹೃದಯವನ್ನು ಮರೆಯಿಸುವ ಶೀಲವೇ ಅವರಲ್ಲಿದ್ದಂತೆ ಕಾಣಿಸಲಿಲ್ಲ. ಬದಲು ದಿನನಿತ್ಯದ ಏಕಾಂತವಾಸದಲ್ಲಿ ತಮ್ಮ ಸುಖ ದುಃಖಗಳನ್ನು ತಾವೇ ತೋಡಿಕೊಂಡು ದಿನಹರಣ ಮಾಡುತ್ತಿದ್ದವರಿಗೆ ಆಸಕ್ತಿಯಿಂದ ಕೇಳಲು ಕುಳಿತ ನನ್ನಂಥ ಒಬ್ಬ ವ್ಯಕ್ತಿ ದೊರೆಯುವುದೇ ಅಪೂರ್ವ. ಶಂಕರಮ್ಮ ಮಾತನ್ನು ಮುಂದುವರಿಸಿ ಎಂದರು, ನೋಡಿ, ನನಗೆ ನಾರಾಯಣನಿರುವಲ್ಲಿಗೆ ಹೋಗಿ ಆ ಸೊಸೆಯನ್ನು ಕಂಡು ಬರಲು ಕಾಲು ಬರುವುದಿಲ್ಲ. ಆ ಗುಡ್ಡವನ್ನು ಹತ್ತಿ ಇಳಿಯುವುದರಲ್ಲಿ ಸಾಕಾಗಿ ಹೋಗುತ್ತದೆ. ನಮ್ಮ ಯಜಮಾನರ ಕಾಲು ಗಟ್ಟಿ. ಈ ಪ್ರಾಯದಲ್ಲೂ ಅವರು ಮನಸ್ಸು ಮಾಡಿದರೆ ಪುತ್ತೂರಿಗೆ ನಡೆದೇ ಹೋಗಿ ಬಂದಾರು. ನಾನು ಯಾರ ಮನೆಗೆಂದು ಹೋಗಿ ಮಾತನಾಡಲಿ? ನಮ್ಮ ಒಕ್ಕಲು ಮಕ್ಕಳಲ್ಲಿಗೆ ಹೋಗಲೇ? ಅವರೇ ನಿತ್ಯ ಮನೆಗೆ ಬರುತ್ತಾರೆ. ಅವರೊಡನೆ ನಾವು ಪಟ್ಟಾಂಗಕ್ಕೆ ಕುಳಿತರೆ ಮನೆಯ ಕೆಲಸಕ್ಕೆಲ್ಲ ತೊಂದರೆ. ಹಾಗೆಂದು ಅವರ ಮನೆಗೋ ದೇರಣ್ಣನ ಮನೆಗೋ ಹೋಗಿ ಮಾತನಾಡುವ ಎಂದರೆ ನಮ್ಮ ತೋಟದ ಬರಿಯ ಕರೆಯನ್ನು ದಾಟುವುದೆಂಬುದು ನನಗೆ ಕಾಶಿಯಾತ್ರೆಯಾಗಿ ಬಿಡುತ್ತದೆ. ಹಾಗೇ ಹೋದರೂ ದೂರ ಹಿತ್ತಿಲ ಹೊರಗೆ ಗದ್ದೆಯ ಅಂಚಿನಲ್ಲೇ ನಿಂತು ಅವರನ್ನು ಮಾತನಾಡಿಸಬೇಕು.
ಅಂದರೆ ನೋಡಿ, ನಮ್ಮ ಶಂಕರಿಗೆ ಮಡಿ ಮೈಲಿಗೆ ಹೆಚ್ಚು. ಶೂದ್ರರ ಮನೆಯ ಅಂಗಳವನ್ನು ಮೆಟ್ಟಿ ಬಂದರೆ ಮನೆಯ ಹೊಗ್ಗುವ ಮೊದಲು ಸ್ನಾನವಾಗಬೇಕು. ಅವಕ್ಕೆ ಯಾವ ಮಡಿ ಮೈಲಿಗೆ ಇದೆ? ಮನೆಯಂತಿಲ್ಲ, ಅಂಗಳವಂತಿಲ್ಲ, ಅಡುಗೆ ಮನೆಯಂತಿಲ್ಲ, ಊರೆಲ್ಲ ಕೋಳಿಗಳ ಪೀಷ್ಟೆ. ಅವನ್ನು ಮೆಟ್ಟಬೇಕಾದೀತಲ್ಲ ಎಂದು ಅವಳ ಹೆದರಿಕೆ. ಈ ಮಾತಿನಿಂದ ನನಗೆ ಆ ದಿನ ಗೋಪಾಲಯ್ಯನವರ ಮನೆಯ ದರ್ಶನ ಮಾಡಿಸಲು ಕಾರಣನಾದ ದೇರಣ್ಣನ ನೆನಪಾಯಿತು. ಹಾದಿಯಲ್ಲಿ ಬರುತ್ತಿದ್ದಾಗ ಅವನು ತನ್ನ ಕಂಕುಳಲ್ಲಿ ತುರುಕಿಕೊಂಡಿದ್ದ ಹುಂಜವೊಂದರ ನೆನಪೂ ಆಯಿತು. ಅದರಿಂದ ನಾನು ನನಗೆ ಬರುವಾಗ ದಣಿವು ಹೇಳತೀರದು, ನಿಮ್ಮ ಮನೆಯಲ್ಲಿ ನಾನು ಮಲಗಿರುತ್ತೇನೆ ಎಂದು ದೇರಣ್ಣನಿಗೆ ಹೇಳಿದೆ. ಆದರೆ ಇಲ್ಲೆಲ್ಲ ನಿಮಗೆ ಚೆನ್ನಾಗಿರಲಾರದು, ಮಲಗಲೂ ಆಗಲಾರದು ಎಂದು ಅವನಾಗಿಯೇ ಹೇಳಿದ ಎಂದು ತಿಳಿಸಿದೆ. ಅಹುದಹುದು, ನಮ್ಮ ದೇರಣ್ಣನ ಸ್ವಭಾವವೇ ಹಾಗೆ. ಅವನು ತಾನಾಗಿ ಹೆಚ್ಚಿನ ತೊಂದರೆ ಪಟ್ಟುಕೊಳ್ಳುವವನಲ್ಲ. ಆದರೆ ತನಗೆ ಖರ್ಚಿಲ್ಲದ ಯಾವ ಪರೋಪಕಾರಕ್ಕೂ ಅವನು ಸಿದ್ಧ. ಅವನಿಗೆ ಈ ಕೋಳಿಯ ಅಂಕದ ಹುಚ್ಚು ಹೇಳತೀರದು. ಅವನಲ್ಲಿ ಮನೆಯ ಚಪ್ಪರದ ಕಂಬಗಳ ಕಾಲಿಗೆ ಒಂದೊಂದರಂತೆ ಒಂದೊಂದು ಕೋಳಿಯಿದೆ. ನಡುವೆ ಶಂಕರಮ್ಮ ನಮ್ಮ ಮಾತಿನ ಸರಣಿಯನ್ನು ಇನ್ನೊಮ್ಮೆ ಅಡ್ಡ ತಿರುಗಿಸಿದರು. ಇಗೊಳ್ಳಿ, ದೇರಣ್ಣ ಬೇಟೆಗೆ ಏನಾದರೂ ಏರ್ಪಾಡು ಮಾಡುವ ಎಂದಿದ್ದನಲ್ಲ, ಅದೇನಾಯಿತು? ಅದೊಂದು ಹುಲಿಯನ್ನು ಹುಡುಕಿ ಕೊಲ್ಲಿಸದೆ ಹೋದರೆ ಹಟ್ಟಿಯೊಳಗಿನ ದನಗಳೊಂದೂ ಉಳಿಯುವ ಹಾಗಿಲ್ಲ. ಅದೇನು ದೊಡ್ಡ ಕೆಲಸ, ಹುಲಿಯನ್ನು ಒಂದೇ ಗುಂಡಿಗೆ ಹಾರಿಸಿ ಬಿಡುವ ಎಂದನಪ್ಪ. ದೇರಣ್ಣನಿಗೆ ಹೇಳುವುದಕ್ಕೇನು ಕಷ್ಟ? ಅವನ ಬಾಯಿಯ ಗುಂಡಿನಿಂದಲೇ ಹುಲಿ ಸಾಯುವುದಾದರೆ ಇಷ್ಟರಲ್ಲಿ ನೂರು ಹುಲಿಗಳನ್ನು ಅವನೊಬ್ಬನೇ ಹುಡಿ ಹಾರಿಸುತ್ತಿದ್ದ. ಹುಲಿಯ ಬೇಟೆ ಅಷ್ಟು ಸುಲಭವೇ ಶಂಕರಿ? ಪಂಚದಿಂದ ಅವನು ತನ್ನ ಭಾವನನ್ನು ಕರೆಯಿಸುತ್ತಾನಂತೆ. ಅವನು ವಾಸನೆ ಹಿಡದೆ ಶಿಕಾರಿ ಮಾಡುವವನಂತೆ. ಆ ಭಾವನೊಬ್ಬನೇ ಆರೋ ಎಂಟು ಹುಲಿಗಳನ್ನು ಪೈಸಲು ಮಾಡಿದ್ದಾನಂತಲ್ಲ. ಅಂತೇ ಇದೆಲ್ಲವೂ ಅಂತೇ ಪುರಾಣ. ಈಗ ಯಾರೂ ತಮ್ಮ ಬೇಸಾಯದ ಕಸುವನ್ನು ಬಿಟ್ಟು ಬೇಟೆಗೀಟೆಗೆ ಬರಲಾರರು. ಬೇಟೆಗೆ ಜನರಾದರೂ ಸ್ವಲ್ಪ ಬೇಕೇನು? ಜಾನುವಾರ ಸಂತೆ ಕಳೆದು ಸುಬ್ರಹ್ಮಣ್ಯ ಷಷ್ಠಿ ಮುಗಿಯದೆ ಯಾರೂ ಮನೆಯನ್ನು ಬಿಡಲಿಕ್ಕಿಲ್ಲ. ಮತ್ತೇನು, ಮಕರ ಸಂಕ್ರಾಂತಿಯೇ ಮುಗಿಯಬೇಕು ಶಿಕಾರಿಗೆ ಗೌಡರೆಲ್ಲ ಸೇರಲಿಕ್ಕೆ. ಅಂದರೆ ಅಲ್ಲಿಯ ತನಕ ನಾವು ನಮ್ಮ ದನಕರುಗಳನ್ನು ಹಟ್ಟಿಯಿಂದ ಹೊರಗೆ ಬಿಡುವುದೇ ಬೇಡವಂತೇನೋ? ವರ್ಷಕ್ಕೆ ಎಷ್ಟು ಹಸುಗಳನ್ನು ಹುಲಿಗಳ ಬಾಯಿಗೆ ಬಲಿ ಕೊಡಬೇಕು ಹೇಳಿ? ಹೋದ ವರ್ಷವೇ ಕಳ್ಕುಂದದಿಂದ ತಂದ ಹೊಸ ಎತ್ತು ಹೋಯಿತು. ಈ ವರ್ಷ ಹೂಡಲಿಕ್ಕೆ ಬೇರೊಂದು ಎತ್ತನ್ನು ಕೊಂಡರಾಯಿತು. ನಾನು ನಡುವೆ ಹೇಳಿದೆ, ಏನು ನಿಮ್ಮಲ್ಲಿ ಅಷ್ಟು ಹುಲಿಗಳ ಉಪದ್ರವಿದೆಯೋ ದನ ಮೇಯಿಸುವಾಗಲೂ? ನಮ್ಮೂರಿನಂತೆ ಇಲ್ಲಿ ದನ ಮೇಯಿಸುವುದಕ್ಕೆ ಯಾರೂ ಇರುವುದಿಲ್ಲವೇನೋ?
ನೀವೇನು ಹೇಳುತ್ತೀರಿ ಸ್ವಾಮಿ? ನಿಮ್ಮ ಹೆಸರನ್ನು ಕೇಳಲು ಮರೆತು ಬಿಟ್ಟೆ, ಏನೆಂದು ಕರೆಯಲಿ? ಶಿವರಾಮ. ನೋಡಿ ಶಿವರಾಮಯ್ಯ, ನಿನ್ನೆಯೇ, ಬಹಳ ಹಿಂದಲ್ಲ ಏನಲ್ಲ, ನಮ್ಮ ಮನೆ ದನವನ್ನು ಹಿಂಡಿಗೆ ಬಂದು ನುಂಗಿ ಮುರಿದುಕೊಂಡು ಹೋಯಿತು. ಈ ಒಂದು ತಿಂಗಳಲ್ಲಿ ನಮ್ಮ ಗ್ರಾಮದಲ್ಲಿ ಏನಾದರೂ ಹತ್ತು ನಡಿಗಳಿಗೆ ಕಡಿಮೆ ಇಲ್ಲದಷ್ಟು ಹುಲಿಯ ಬಾಯಿಗೆ ಬಲಿ ಬಿದ್ದದ್ದಾಯಿತು. ಏನು ಮಾಡಬೇಕೆಂದು ತೋರುವುದಿಲ್ಲ. ಏನು ಅಷ್ಟು ಹುಲಿಯ ಹೆದರಿಕೆ ಉಂಟಲ್ಲವೇ ನಿಮ್ಮ ಊರಲ್ಲಿ? ನಮ್ಮ ಊರಲ್ಲಿ ಅಂತ ಹೆದರಿಕೆ ಇಲ್ಲವಪ್ಪ. ಏನೋ ಸುತ್ತಲಿನ ಗುಡ್ಡಗಳಿಗೆ ಬೆಂಕಿ ಬೀಳುವ ಸಮಯದಲ್ಲಿ ಎರಡು ಮೂರು ವರ್ಷಗಳಿಗೊಮ್ಮೆ ಅದು ನಾಯಿ ಹುಲಿಯೋ ಏನೋ ಬರುವುದುಂಟು. ಅದೆಲ್ಲದಾದರೂ ಬಂದಿತೆಂದರೆ ಬಂದದ್ದು ಊರು ಬಿಟ್ಟು ಹೋಗುವ ತನಕ ಹೊಟ್ಟೆ ಪುಕು ಪುಕು ಆಗುತ್ತದೆ. ನೀವು ನೆಟ್ಟಗೆ ಹುಲಿಯ ದವಡೆಯಲ್ಲೇ ಬಿಡಾರ ಮಾಡಿಬಿಟ್ಟಿದ್ದೀರಿ. ಅಂದರೆ ನಿಮ್ಮ ಊರಲ್ಲಿ ಮನುಷ್ಯರಿಗೆ ಅದರಿಂದ ತೊಂದರೆ ಇಲ್ಲವಷ್ಟೇ. ಮನುಷ್ಯರಿಗೂ ಉಂಟು, ಆದರೆ ಜಾನುವಾರುಗಳಿಗಿರುವಷ್ಟಿಲ್ಲ. ಯಾಕೆ, ಕಳೆದ ತಿಂಗಳಲ್ಲಿ ಒಂದು ಅಡ್ಡಬಲಿಪ್ಪನೋ ಬೆಂಗಬಲ್ಲಿಯೋ ಒಬ್ಬ ಗೌಡನ ತೋಳನ್ನು ಕಚ್ಚಿ ಹರಿದು ಬಿಟ್ಟಿತಲ್ಲ. ಅವನು ಬಚಾವಾದದ್ದು ದೊಡ್ಡದು. ಅಂದರೆ ನೋಡಿ, ಅದಕ್ಕೆ ಬೇಟೆಯಲ್ಲಿ ಒಂದೆರಡು ಗಾಯವಾಯಿತು ಎಂದರೆ ಮುಂದೆ ಅದನ್ನು ಕೊಲ್ಲುವ ತನಕವೂ ಊರವರು ಜೀವವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡೇ ತಿರುಗಾಡಬೇಕು. ಅಷ್ಟು ಹೆದರಿಕೆಯಲ್ಲವೇ ನಿಮ್ಮಲ್ಲಿ? ಅದೊಂದರದ್ದೇ ಅಂದರೇನು? ಆನೆಗಳ ಲೂಟಿ ಕಡಿಮೆ ಇದೆಯೇ? ಆನೆಯ ಹಿಂಡು ಒಂದು ನುಗ್ಗಿದರೆ ಅಡಿಕೆ ತೋಟ ಒಂದು ರಾತ್ರಿಯಲ್ಲಿಯೇ ನೆಲಸಮ. ಇತ್ತೀಚೆಗೆ ಕಾಟುಮೂಲೆಗೆ ಆನೆ ಬಂದಿತ್ತು ಎಂದನಲ್ಲ ನಾರಾಯಣ. ದೇವರು ಮಾಡುವ ಅನ್ಯಾಯ ಎಂದರೆ ಇದು. ಅವಕ್ಕೆ ಕಾಡುಗುಡ್ಡೆಯಲ್ಲಿ ಸೊಪ್ಪಿಗೆ ಬರಗಾಲವೇ? ಹುಲ್ಲು ತಿಂಡಿ ನೀರುಗಳಿಗೆ ಕೊರತೆಯೇ? ನಟ್ಟು ಬೆಳೆಯಿಸಿದ ತೋಟಕ್ಕೆ ನುಗ್ಗಿ ಅದನ್ನು ಮುರಿಯಬೇಕೆಂದೇನು? ಅಲ್ಲ, ನಿಮ್ಮ ಹಾಗೆ ಒಟ್ಟೊಟ್ಟಿಗೆ ಒಂದೇ ಕಡೆ ಚೆನ್ನಾಗಿ ಕಂಗು ಬಾಳೆಗಳನ್ನು ಬೆಳೆಯಿಸುತ್ತಾರೆಯೇ ಎಂದೆ ನಾನು. ನಿಜ, ಆ ಬಾಳೆಗಳ ಆಸೆಗೇನೇ ಈ ಆನೆಗಳ ಹಿಂಡು ಬರುವಂತಹದು. ನಾವೇನು ಮಾಡಿಯೇವು? ಹಿಂಡಿಗೆ ಹಿಂಡೇ ಬಂದು ನುಗ್ಗಿಬಿಟ್ಟರೆ ಒಂದೆರಡು ಕರ್ನಾಲು ಢಮಾಢಮ ಹಾರಿಸಬಹುದು. ಆ ಗದ್ದಲಕ್ಕೆ ಹೆದರಿಕೊಂಡು ಅವು ಓಡಿ ಹೋಗಬೇಕು. ಹಾಗೆಲ್ಲಾದರೂ ತಪ್ಪಿಗಿಪ್ಪಿ ಗುಂಡು ತಾಗಿತೋ, ಆ ಗುಂಡಿನ ಗಾಯದಿಂದ ಅದು ಕಾಡಿನ ಸಂದಿನಲ್ಲೆಲ್ಲಾದರೂ ಸೇರಿಕೊಂಡು ಸತ್ತರೆ ನಾಳೆ ಜಂಗ್ಲಿ ಇಲಾಖೆಯವರ ಬಾಯಿಗೆ ನಾವು ಬಿದ್ದರಾಯಿತು. ಇಲ್ಲ, ಇನ್ನೊಂದು ತಿಂಗಳು ಹೋಗಲಿ, ಆಗ ಘಟ್ಟದ ಕೆಳಗೆ ಕಡವೆಗಳ ಹಿಂಡು ಹಿಂಡಾಗಿ ಇಳಿಯುತ್ತವೆ ನೋಡಿ ನಮ್ಮ ಬಯಲಿನ ಅವಸ್ಥೆಯನ್ನು. ಅವುಗಳ ಹಿಂಡು ಒಂದು ನುಗ್ಗಿಬಿಟ್ಟರೆ ಆ ಸುಬ್ರಹ್ಮಣ್ಯನಿಗೇ ಹೇಳಬೇಕು. ಅಷ್ಟೆಲ್ಲ ತೊಂದರೆ ಇರುವುದಾದರೆ ನಿಮ್ಮಂಥವರು ಇಂಥ ಊರನ್ನು ಆರಿಸಿ ತೋಟಗೀಟವೆಂದು ನಂಬಿ ಕುಳಿತಿದ್ದೀರಲ್ಲ, ನಿಮ್ಮ ಮೂಲದ ಊರ ಇದೇನೋ? ಇರಲಾರದು. ನನಗೆ ಅವರ ಮನೆಯ ವಿಚಾರವನ್ನು ಕೂಲಂಕಷವಾಗಿ ತಿಳಿಯುವ ಹಂಬಲವಾಗಿ ತಿರುಗಿ ವಿಷಯವನ್ನು ಹೊರಟಲ್ಲಿಗೇನೇ ಮುಟ್ಟಿಸುವ ಯೋಚನೆ ಮಾಡಿದೆ. ಆ ಸಂಗತಿಯೇ ಕೇಳಿ. ನೀವು ಇವತ್ತಿನ ದಿನ ಹಾದಿ ತಪ್ಪಿ ನಮ್ಮ ಕೆಳಬೈಲಿಗೆ ಬಂದಂತೆ. ನನ್ನ ಅಜ್ಜನೋ ಪಿಜ್ಜನೋ ಹಾದಿ ತಪ್ಪಿಯೇ ಇತ್ತ ಬಂದಿರಬೇಕು. ನಮ್ಮ ಮನೆಯ ಅಡಿಕೆ ತೋಟಕ್ಕೆ ಏನಾದರೂ ಇನ್ನೂರು ವರ್ಷಗಳಾದರೂ ಆಗಿರಬೇಕು ಅವರು ಬಂದುದು. ಅದಕ್ಕೂ ಹಿಂದೆ ಎಂದ ಹಾಗಾಯಿತು. ಅಜ್ಜ ಪೆಜ್ಜ ಬಂದರು ಎನ್ನುವುದಕ್ಕಿಂತಲೂ ಪೆಜ್ಜನ ಪಿಜ್ಜ ಎಂದರೂ ಸಮನೆ. ನಮ್ಮ ಮೂಲದ ಮನೆಯ ತಳ ಇಲ್ಲೇ ಹಿಂದಕ್ಕೆ ಇದೆ. ಅದರ ಅಡಿ ಕುರುಹು ಮಾತ್ರ ಈಗ ಉಳಿದಿದೆ. ಆಗ ಇಲ್ಲೊಂದು ಬ್ರಾಹ್ಮಣ ಕುಟುಂಬ ಇದ್ದಿತಂತೆ. ನಮ್ಮ ಹಿರಿಯರು ಇಲ್ಲಿಗೆ ಬಂದು ಆ ಮನೆಯಲ್ಲಿ ದೇವರ ಪೂಜೆಗೆಂದು ಸೇರಿಕೊಂಡರಂತೆ. ಆ ಮನೆಯವರಿಗೆ ಸಂತಾನವಿಲ್ಲದೆ ಬಂದ ನಮ್ಮ ಹಿರಿಯರನ್ನು ದತ್ತು ಮಾಡಿಕೊಂಡರಂತೆ. ನಮ್ಮ ಪಿಜ್ಜನ ಕಾಲದಿಂದಲೂ ಇಲ್ಲಿ ಬೆಳೆದು ಬಂದ ಕತೆ ನನಗೆ ಚೆನ್ನಾಗಿ ಗೊತ್ತು. ಅಲ್ಲಿಂದ ಇಲ್ಲಿಯ ತನಕವೂ ಹೀಗೆ ನಡೆದಿದೆ. ನಮ್ಮ ಕುಲ ಮಾತ್ರ ಕವಲು ಒಡೆದಂತಿಲ್ಲ. ಈಗಿರುವ ಮನೆ ನಮ್ಮ ಅಜ್ಜನ ಕಾಲದ್ದು. ನಾವು ಅದರಲ್ಲಿಯೇ ಇದ್ದೆವಲ್ಲ. ನೀವು ಮನಸ್ಸು ಮಾಡಿದರೆ ಇದಕ್ಕೂ ಒಳ್ಳೆಯದಾದಂಥ ಭೂಮಿ ಮನೆಗಳನ್ನು ಅರಸುವುದು ನಿಮಗೆ ಸಾಧ್ಯವಿರಲಿಲ್ಲವೇ? ನಿಮಗೇನು ಈ ಕೊಂಪೆಯಲ್ಲಿ ಕಾಯಿಸು? ನಾನಂತೂ ವರ್ಷಕ್ಕೆ ಸಾವಿರ ರೂಪಾಯಿ ವರಮಾನ ಬಂದರೂ ಇಲ್ಲಿ ನಿಲ್ಲಲಾರೆ. ಆಗ ಗೋಪಾಲಯ್ಯ ನಗುತ್ತಾ ಹೇಳಿದರು, ಹೌದು ಶಿವರಾಮಯ್ಯ, ಈ ಜಾಗಕ್ಕೇನಾಗಿದೆ? ಇಂಥ ನೀರಿನ ಬಲವಿರುವ ತೋಟವು ಸಾಮಾನ್ಯ ಎಲ್ಲೂ ಸಿಗಲಾರದು. ಅದು ನಮ್ಮ ಪುತ್ತೂರು ವಿಟ್ಲದಂತ ಸೀಮೆಗಳಲ್ಲಿ ಸಿಕ್ಕಿತೆಂದು ತಿಳಿಯಲೇಬೇಡಿ. ಇಲ್ಲಿ ಯಾವುದಕ್ಕೆ ಕೊರತೆ ಇದೆಯಂತೆ? ನೀರು ಕಟ್ಟಿಗೆಯಾಯಿತಲ್ಲ, ಅವನ್ನು ನಾವು ನಿಮಗೆ ಕೊಟ್ಟರುಂಟು. ಜಾನುವಾರುಗಳಿಗಾದರೂ ಮೇವಿನ ತಗಾದೆಯುಂಟೆ? ವರ್ಷದ ಹನ್ನೆರಡು ತಿಂಗಳು ಹಸಿರು ಹುಲ್ಲಿಗೆ ಬರಗಾಲವಿಲ್ಲ. ಹುಲಿಯ ಉಪದ್ರ, ಕಾಟಿಗಳ ಉಪದ್ರ ಇದೆ ನಿಜ. ಆ ರೀತಿ ಎಣಿಕೆ ಹಾಕಿದ್ದಾದರೆ ಒಂದೊಂದು ಊರಿಗೆ ಒಂದೊಂದು ಕೊರತೆ ಇದ್ದೇ ಇದೆ. ಇಲ್ಲಿನ ಒಂದು ಸಹಿಸಲಾರದ ಉಪದ್ರವೆಂದರೆ ಚಳಿಜ್ವರ. ಅದು ನಿಮ್ಮ ಪುತ್ತೂರನ್ನೂ ಬಿಟ್ಟಿಲ್ಲ. ಅಲ್ಲದೆ ಎಂಥ ಊರೇ ಅದಿರಲಿ, ಅಲ್ಲಲ್ಲಿ ಹುಟ್ಟಿದವರಿಗೆ ಅವರವರ ಊರೇ ಸ್ವರ್ಗ. ಆ ಅಭಿಮಾನ ತಪ್ಪುತ್ತದೆಯೇ? ಶಂಕರಮ್ಮ ಈ ದೀರ್ಘ ಪ್ರವಚನವನ್ನು ಕೇಳಿ ಒಡಂಬಡದವಳಂತೆ, ಅಭಿಮಾನವೂ ಸಾಕು, ಮತ್ತೊಂದೂ ಸಾಕು, ಅದು ನನಗೆ ನಿಮಗೆ ಇದ್ದರೆ ಸಾಕೇನು? ನಿಮ್ಮ ಮಾಣಿಗೂ ಇರಬೇಡವೇ? ಅವನನ್ನು ಹೆತ್ತು ಬೆಳೆಯಿಸಿ ಓದಿಸಿ ಆದದ್ದೇನು ಈಗ? ಅವನೆಲ್ಲಿದ್ದಾನೆ? ಈ ನೆಲಕ್ಕೆ ತಿರುಗಿ ಬಂದಾನೆ? ಅವನನ್ನು ಶಾಲೆಗೆ ಕಳುಹಿಸದೆಯೇ ಇರುತ್ತಿದ್ದರೆ ಇದೇ ಸ್ವರ್ಗ ಎಂದಿರುತ್ತಿದ್ದನೋ ಏನೋ. ಪೇಟೆಯ ಹವೆ ಒಂದು ಸಾರಿ ಹಿಡಿಯಿತೆಂದರೆ ಈ ಕೊಂಪೆ ದಿನಕ್ಕೆ ಬೇಡವಾಗುತ್ತದೆ ಎಂದು ಗೋಪಾಲಯ್ಯನವರು ಕಟ್ಟಿದ ಅಭಿಮಾನದ ಮಂದಿರವನ್ನು ಅವಳು ಒಮ್ಮೆಗೇ ಮುರಿದು ಬಿಟ್ಟಳು.
ಗೋಪಾಲಯ್ಯನವರು ಮನೆಗೆ ಬಾರದ ತಮ್ಮ ಮಗನ ಪ್ರಸ್ತಾಪ ಬಂದೊಡನೆಯೇ, ಶಂಕರಿ, ಯಾವುದೇ ಮಾತಾಡಿದರೂ ನೀನು ಮಗನದೇ ಸುದ್ದಿಗೆ ಬಂದು ಸೇರುತ್ತಿ. ಅವನ ಭ್ರಮೆ ನಿನಗೆ ಯಾಕೆ? ಅವನು ತಿರುಗಿ ಬರುವವನಲ್ಲ ಎನ್ನುವವಳೂ ನೀನೆ, ಅವನ ಹಂಬಲದಿಂದ ಕೊರಗುವವಳೂ ನೀನೆ. ಸಾಯುವ ಮೊದಲು ನಾರಾಯಣನ ಮನೆಯನ್ನು ದತ್ತು ಮಾಡಿಕೊಂಡರೆ ಆಗುವುದಿಲ್ಲವೇ? ಬಾರದ ವಸ್ತುವಿಗಾಗಿ ಕೈ ನೀಡುವುದಕ್ಕಿಂತ ಇದ್ದುದನ್ನು ಹದ್ದಿನಲ್ಲಿ ಇರಿಸಿಕೊಳ್ಳುವ. ಶಂಕರಿಯು ದೀರ್ಘ ಉಸಿರು ಬಿಟ್ಟಳು. ತಾನು ಯಾವುದೋ ಮರೀಚಿಕೆಗಾಗಿ ಹಂಬಲಿಸುತ್ತಿದ್ದೇನೆ ಎಂದು ಅವಳಿಗೂ ಅನಿಸುತ್ತಿತ್ತು. ಹ್ಮ್, ದೇವರು ನಡೆಯಿಸಿದ ಹಾಗಾಗುತ್ತದೆ ಎಂದಳು. ಹಾಗೆ ಹೇಳು, ಕಾಯುವವನೂ ಬಿಡುವವನು ಆ ಸುಬ್ರಹ್ಮಣ್ಯ ಎಂದರು. ಎಂಥ ಭೀಕರವಾದ ಸ್ವಪ್ನ ಆ ಎರಡು ಜೀವನಗಳನ್ನು ನರಳಿಸುತ್ತಿತ್ತೋ ಯಾರು ಬಲ್ಲರು. ಆ ರಾತ್ರಿಯ ನಿದ್ರೆಯಲ್ಲಿ ಅದೇ ವಿಚಾರದ ಕನಸಿನಲ್ಲಿ ನಾನು ತೊಳಲಿದೆ.